Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಮೊದಲ ಅಧ್ಯಾಯವಾದ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಎಂಬ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಪುಟ ಸಂಖ್ಯೆ 7ರಲ್ಲಿ ಬರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಗಮನಿಸಿ ಮಕ್ಕಳೇ. ಪ್ರಶ್ನೆ 1, ಮೆಗ್ನೀಷಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸಬೇಕು ಏಕೆ? ಉತ್ತರ, ಮೆಗ್ನೀಷಿಯಂ ಪಟ್ಟಿಯನ್ನು ಆಕ್ಸಿಜನ್ನೊಂದಿಗೆ ಉರಿಸಿದಾಗ ಅದು ಪ್ರಕಾಶಮಾನವಾದ ಬಿಳಿಯ ಜ್ವಾಲೆಯೊಂದಿಗೆ ಉರಿದು ಬಿಳಿಯ ಪುಡಿಯಾಗಿ ಬದಲಾಗುತ್ತದೆ. ಅದು ಉರಿಯುವಿಕೆಯನ್ನು ತಡೆಯುತ್ತದೆ. ಅದನ್ನು ಹೋಗಲಾಡಿಸಿ ವೇಗವಾಗಿ ಮೆಗ್ನೀಷಿಯಂನ ಮೇಲ್ಮೈ ನೇರವಾಗಿ ಸಂಪರ್ಕಕ್ಕೆ ಬರಲು ಮೆಗ್ನೀಷಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸಬೇಕು. ಪ್ರಶ್ನೆ 2, ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿದ ಸಮೀಕರಣ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. Hydrogen plus chlorine hydrogen chloride ಆಗಿದೆ ಮಕ್ಕಳೇ. ಹೈಡ್ರೋಜನ್ H2 ಮಕ್ಕಳೇ. ನಂತರ ಕ್ಲೋರಿನ್ Cl2 ಎರಡು ಪರಿವರ್ತನೆ ಹೊಂದಿ 2HCl hydrogen chloride ಆಗುತ್ತೆ ಮಕ್ಕಳೇ. ನಂತರ 3BaCl2 barium chloride plus Al2SO4 3 aluminium sulphate ಇವೆರಡೂ ಸಹ ಸಂಯೋಗ ಹೊಂದಿ 3BaSO4 ಅಂದರೆ barium sulphate plus 2AlCl3 aluminium chloride ಆಗುತ್ತೆ ಮಕ್ಕಳೇ. ಇದರ ರಾಸಾಯನಿಕ ಸಮೀಕರಣವನ್ನು ಗಮನಿಸಿ ಮಕ್ಕಳೇ. ನಂತರ ಸೋಡಿಯಂ 2Na plus ನೀರು 2H2O ಇದರ ಸಂಯೋಗ ಹೊಂದ್ಬಿಟ್ಟು 2NaOH sodium hydroxide ನಂತರ H2 hydrogen ಆಗುತ್ತೆ ಮಕ್ಕಳೇ. ನಂತರ ಪ್ರಶ್ನೆ 3, ಈ ಕೆಳಗಿನ ಕ್ರಿಯೆಗಳಿಗೆ ಭೌತ ಸ್ಥಿತಿಗಳ ಸಂಕೇತಗಳೊಂದಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ. ನೋಡಿ ಮಕ್ಕಳೇ, ಬೇರಿಯಂ ಕ್ಲೋರೈಡ್ ಮತ್ತು ಸೋಡಿಯಂ ಸಲ್ಫೇಟ್ನ ಜಲೀಯ ದ್ರಾವಣಗಳು ವರ್ತಿಸಿ ಸೋಡಿಯಂ ಕ್ಲೋರೈಡ್ ದ್ರಾವಣ ಮತ್ತು ಜಲ ವಿಲೀನಗೊಳ್ಳದ ಬೇರಿಯಂ ಸಲ್ಫೈಟ್ ಉಂಟಾಗುತ್ತದೆ. BaCl2 ಇದು ಬ್ರಾಕೆಟಲ್ಲಿ L ಅಂತ ಬರೆದಿದ್ದೀವಲ್ವ ಮಕ್ಕಳೇ, ಲಿಕ್ವಿಡ್. ನಂತರ Na2SO4 AQ ಅಂದರೆ ಆಕ್ವಿಯಸ್ ಸೊಲ್ಯೂಷನ್ ಅಂತ ಮಕ್ಕಳೇ, ಜಲೀಯ ದ್ರಾವಣ. ನಂತರ ಇದೆರಡು ವರ್ತಿಸಿ BaSO4 ಬ್ರಾಕೆಟಲ್ಲಿ S ಅಂತ ಇದೆ ಮಕ್ಕಳೇ, S ಅಂದರೆ ಸಾಲಿಡ್ ಅಂದರೆ ಘನ. ನಂತರದಲ್ಲಿ 2NaCl ಬ್ರಾಕೆಟಲ್ಲಿ L ಅಂತ ಬರೆದಿದ್ದೀವಿ ಮಕ್ಕಳೇ, ಅದು ಲಿಕ್ವಿಡ್ ಅಂದರೆ ದ್ರವ ಮಕ್ಕಳೇ. ನಂತರ ಗಮನಿಸಿ ಮಕ್ಕಳೇ, ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ ಹೈಡ್ರೋಕ್ಲೋರಿಕ್ ಆಮ್ಲದ ದ್ರಾವಣದೊಂದಿಗೆ ಪ್ರತಿವರ್ತಿಸಿ ಸೋಡಿಯಂ ಕ್ಲೋರೈಡ್ ದ್ರಾವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತದೆ. NaOH sodium hydroxide, HCl hydrochloric ಆಮ್ಲ ಇದೆರಡೂ ಸಹ ಪ್ರತಿವರ್ತಿಸಿ NaCl sodium chloride ಹಾಗೂ H2O ನೀರನ್ನು ಉತ್ಪತ್ತಿ ಮಾಡುತ್ತದೆ.
ನಂತರ ಪುಟ ಸಂಖ್ಯೆ 12ರಲ್ಲಿ ಬರ್ತಕ್ಕಂತಹ ಪ್ರಶ್ನೆಗಳ ಉತ್ತರಗಳನ್ನು ಗಮನಿಸಿ ಮಕ್ಕಳೇ. ಮೊದಲ ಪ್ರಶ್ನೆ, ಬಿಳಿ ಬಣ್ಣ ಬಳಿಯಲು ಎಕ್ಸ್ ವಸ್ತುವಿನ ದ್ರಾವಣವನ್ನು ಬಳಸಲಾಗುತ್ತದೆ. ಎಕ್ಸ್ ವಸ್ತುವನ್ನು ಹೆಸರಿಸಿ ಮತ್ತು ಅದರ ಅಣುಸೂತ್ರ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಉತ್ತರ ನೋಡಿ, ಎಕ್ಸ್ ವಸ್ತು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಅದರ ಅಣುಸೂತ್ರ CaOH2. ನಂತರದ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. 2 ಮತ್ತು 1ರಲ್ಲಿ ಹೆಸರಿಸಿದ ವಸ್ತು ಎಕ್ಸ್ ನೀರಿನೊಂದಿಗೆ ಪ್ರತಿವರ್ತಿಸುವ ಕ್ರಿಯೆಯನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, CaO plus H2O ಇದೆರಡೂ ಸಹ ವರ್ತಿಸಿ CaOH2 calcium hydroxide ಆಗುತ್ತೆ ಮಕ್ಕಳೇ. ನಂತರ ಪ್ರಶ್ನೆ 2, ಚಟುವಟಿಕೆ 1.7ರಲ್ಲಿ ಒಂದು ಪ್ರಣಾಳದಲ್ಲಿ ಸಂಗ್ರಹವಾದ ಅನಿಲದ ಪ್ರಮಾಣವು ಮತ್ತೊಂದರಲ್ಲಿ ಸಂಗ್ರಹವಾದ ಅನಿಲದ ಪ್ರಮಾಣದ ಎರಡರಷ್ಟಿರಲು ಕಾರಣವೇನು? ಆ ಅನಿಲವನ್ನು ಹೆಸರಿಸಿ. ಕಾರಣ ನೋಡಿ ಮಕ್ಕಳೇ, ನೀರಿನ ವಿದ್ಯುತ್ ವಿಭಜನೆಯಿಂದ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಉತ್ಪತ್ತಿಯಾಗಿ ಪ್ರಣಾಳದಲ್ಲಿ ಸಂಗ್ರಹವಾಗುತ್ತದೆ. ಹೈಡ್ರೋಜನ್ ಅನಿಲದ ಪ್ರಮಾಣವು ಆಮ್ಲಜನಕದ ಅನಿಲಕ್ಕಿಂತ ದ್ವಿಗುಣವಾಗಿರುತ್ತದೆ. ಹೈಡ್ರೋಜನ್ ಅನಿಲದ 2 ಅಣುಗಳು ಮತ್ತು ಆಮ್ಲಜನಕ ಅನಿಲದ 1 ಅಣುವು ಇರುತ್ತದೆ. ಕ್ಯಾಥೋಡ್ ಮೇಲಿರುವ ಪ್ರಣಾಳದಲ್ಲಿ ಹೈಡ್ರೋಜನ್ ಮತ್ತು ಆನೋಡ್ ಮೇಲೆ ಇರುವ ಪ್ರಣಾಳದಲ್ಲಿ ಆಕ್ಸಿಜನ್ ಉತ್ಪತ್ತಿಯಾಗುತ್ತದೆ. ಅಂದರೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳು 2:1 ಪ್ರಮಾಣದಲ್ಲಿರುತ್ತದೆ. ಆ ಅನಿಲಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್. ನಂತರ ಪುಟ ಸಂಖ್ಯೆ 17ರಲ್ಲಿ ಬರ್ತಕ್ಕಂತಹ ಪ್ರಶ್ನೆಗಳ ಉತ್ತರಗಳನ್ನು ಗಮನಿಸಿ ಮಕ್ಕಳೇ. ಮೊದಲ ಪ್ರಶ್ನೆ, ಕಬ್ಬಿಣದ ಮೊಳೆಯನ್ನು ಮುಳುಗಿಸಿಟ್ಟಾಗ ತಾಮ್ರದ ಸಲ್ಫೇಟ್ ದ್ರಾವಣದ ಬಣ್ಣ ಬದಲಾಗುವುದೇಕೆ? ಉತ್ತರ, ಕಬ್ಬಿಣದ ಮೂಲಕ ತಾಮ್ರದ ಸ್ಥಳಾಂತರಿಸುವಿಕೆಯಿಂದ ಕಬ್ಬಿಣದ ಸಲ್ಫೇಟ್ ರೂಪುಗೊಳ್ಳುತ್ತದೆ. ಹಾಗಾಗಿ ಕಬ್ಬಿಣದ ಮೊಳೆಯು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸಿದಾಗ ತಾಮ್ರದ ಸಲ್ಫೇಟ್ ದ್ರಾವಣದ ಬಣ್ಣವನ್ನು ಬದಲಾಯಿಸುತ್ತದೆ. ನಂತರ ಪ್ರಶ್ನೆ 2, ಚಟುವಟಿಕೆ 1.10ರಲ್ಲಿ ಕೊಟ್ಟ ಉದಾಹರಣೆಯನ್ನು ಹೊರತುಪಡಿಸಿ ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಒಂದು ಉದಾಹರಣೆ ಕೊಡಿ. ಉತ್ತರ, PbNO3 2 ಇದು ಲೆಡ್ ನೈಟ್ರೇಟ್ ಮಕ್ಕಳೇ, ಪ್ಲಸ್ KI potassium iodide ಇದೆರಡೂ ವರ್ತಿಸಿ KNO3 2 potassium nitrate ಹಾಗೂ ಪ್ಲಸ್ PbL lead iodide ಉಂಟಾಗುತ್ತದೆ. ನಂತರ ಪ್ರಶ್ನೆ 3, ಕೆಳಗಿನ ಕ್ರಿಯೆಗಳಲ್ಲಿ ಉತ್ಕರ್ಷಣಗೊಂಡ ವಸ್ತುಗಳು ಮತ್ತು ಅಪಕರ್ಷಣಗೊಂಡ ವಸ್ತುಗಳನ್ನು ಗುರುತಿಸಿ ಅಂತ ಇದೆ ಮಕ್ಕಳೇ. 4Na S plus H2 G, ನಂತರ ಇದೆರಡು ವರ್ತಿಸಿ 2Na2O S. ಈ ಕ್ರಿಯೆಯಲ್ಲಿ ಉತ್ಕರ್ಷಣಗೊಂಡಂತಹ ವಸ್ತು ಸೋಡಿಯಂ ಆಕ್ಸೈಡ್. ನಂತರ CuO S plus H2 G CuS plus H2O L. ಇಲ್ಲಿ ಉತ್ಕರ್ಷಣಗೊಂಡಂತಹ ವಸ್ತು ನೀರು ಮಕ್ಕಳೇ, ಅಪಕರ್ಷಣಗೊಂಡಂತಹ ವಸ್ತು ತಾಮ್ರ. ನಂತರ ಅಭ್ಯಾಸದಲ್ಲಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ ಮಕ್ಕಳೇ. ಈ ಕೆಳಗಿನ ಕ್ರಿಯೆಯು ಕುರಿತ ಹೇಳಿಕೆಗಳಲ್ಲಿ ಯಾವುವು ತಪ್ಪಾಗಿವೆ? ರಾಸಾಯನಿಕ ಸಮೀಕರಣವನ್ನು ಗಮನಿಸಿ ಮಕ್ಕಳೇ. 2PbO plus C gives rise to 2Pb plus CO2.
ಸೀಸ ಅಪಕರ್ಷಣಗೊಂಡಿದೆ, ಕಾರ್ಬನ್ ಡೈಆಕ್ಸೈಡ್ ಉತ್ಕರ್ಷಣಗೊಂಡಿದೆ, ಕಾರ್ಬನ್ ಉತ್ಕರ್ಷಣಗೊಂಡಿದೆ, ಸೀಸದ ಆಕ್ಸೈಡ್ ಅಪಕರ್ಷಣಗೊಂಡಿದೆ.
ಮಕ್ಕಳೇ, ಈ ಕ್ರಿಯೆಯಲ್ಲಿ ಆಪ್ಷನ್ ಎ ಸೀಸ ಅಪಕರ್ಷಣಗೊಂಡಿದೆ ಹಾಗೂ ಆಪ್ಷನ್ ಬಿ ಕಾರ್ಬನ್ ಡೈಆಕ್ಸೈಡ್ ಉತ್ಕರ್ಷಣಗೊಂಡಿದೆ.
ಈ ಎರಡು ಹೇಳಿಕೆಗಳು ಸರಿಯಾಗಿವೆ ಮಕ್ಕಳೇ, ಆಪ್ಷನ್ ಎ ಮತ್ತು ಬಿ.
ಪ್ರಶ್ನೆ 2, Fe2O3 plus 2Al gives rise to Al2O3 plus 2Fe. ಮೇಲಿನ ಕ್ರಿಯೆಯು ಇದಕ್ಕೆ ಉದಾಹರಣೆಯಾಗಿದೆ.
ಆಪ್ಷನ್ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ,
ಸಂಯೋಗ ಕ್ರಿಯೆ, ದ್ವಿಸ್ಥಾನ ಪಲ್ಲಟ ಕ್ರಿಯೆ, ವಿಭಜನಾ ಕ್ರಿಯೆ, ಸ್ಥಾನಪಲ್ಲಟ ಕ್ರಿಯೆ.
ನೋಡಿ ಮಕ್ಕಳೇ, ಈ ಕ್ರಿಯೆಯಲ್ಲಿ ಅಲ್ಯೂಮಿನಿಯಂ ಕಬ್ಬಿಣವನ್ನು ಸ್ಥಾನಪಲ್ಲಟಗೊಳಿಸಿದೆ. ಹಾಗಾಗಿ ಉತ್ತರ
ಆಪ್ಷನ್ ಬಿ ಸ್ಥಾನಪಲ್ಲಟ ಕ್ರಿಯೆ.
ನಂತರ ಪ್ರಶ್ನೆ 3, ಕಬ್ಬಿಣದ ಚೂರುಗಳಿಗೆ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸೇರಿಸಿದಾಗ ಏನಾಗುತ್ತದೆ? ಸರಿಯಾದ ಉತ್ತರಕ್ಕೆ ಗುರುತು ಹಾಕಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಆಪ್ಷನನ್ನು ನೋಡಿ ಮಕ್ಕಳೇ, ಹೈಡ್ರೋಜನ್ ಅನಿಲ ಮತ್ತು ಕಬ್ಬಿಣದ ಕ್ಲೋರೈಡ್ ಉಂಟಾಗುತ್ತವೆ. ನಂತರ ಕ್ಲೋರಿನ್ ಅನಿಲ ಮತ್ತು ಕಬ್ಬಿಣದ ಕ್ಲೋರೈಡ್ ಉಂಟಾಗುತ್ತವೆ. ಯಾವುದೇ ಕ್ರಿಯೆ ನಡೆಯುವುದಿಲ್ಲ. ಕಬ್ಬಿಣದ ಲವಣ ಮತ್ತು ನೀರು ಉಂಟಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ ಹೈಡ್ರೋಜನ್ ಅನಿಲ ಮತ್ತು ಕಬ್ಬಿಣದ ಕ್ಲೋರೈಡ್ ಉಂಟಾಗುತ್ತವೆ. ಪ್ರಶ್ನೆ 4, ಸರಿದೂಗಿಸಿದ ಸಮೀಕರಣ ಎಂದರೇನು? ರಾಸಾಯನಿಕ ಸಮೀಕರಣಗಳನ್ನು ಏಕೆ ಸರಿದೂಗಿಸಬೇಕು? ಉತ್ತರ, ಪ್ರತಿ ಧಾತುವಿನ ಪರಮಾಣುಗಳ ಸಂಖ್ಯೆ ರಾಸಾಯನಿಕ ಕ್ರಿಯೆಯ ಮೊದಲು ಮತ್ತು ನಂತರ ಒಂದೇ ಆಗಿರುವ ಸಮೀಕರಣವನ್ನು ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಎನ್ನುವರು. ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸುವುದಾಗಲಿ ಲಯಗೊಳಿಸುವುದಾಗಲಿ ಸಾಧ್ಯವಿಲ್ಲ. ಆದ್ದರಿಂದ ರಾಸಾಯನಿಕ ಕ್ರಿಯೆಯ ಉತ್ಪನ್ನಗಳಲ್ಲಿರುವ ಧಾತುಗಳ ಒಟ್ಟು ರಾಶಿಯು ಪ್ರತಿವರ್ತಕದಲ್ಲಿರುವ ಧಾತುಗಳ ಒಟ್ಟು ರಾಶಿಗೆ ಸಮಾನವಾಗಿರಬೇಕು. ಪ್ರಶ್ನೆ 5, ಈ ಕೆಳಗಿನ ಹೇಳಿಕೆಗಳನ್ನು ರಾಸಾಯನಿಕ ಸಮೀಕರಣಗಳ ರೂಪಕ್ಕೆ ಪರಿವರ್ತಿಸಿ ಮತ್ತು ನಂತರ ಅವುಗಳನ್ನು ಸರಿದೂಗಿಸಿ. ಮೊದಲ ಹೇಳಿಕೆ, ಹೈಡ್ರೋಜನ್ ಅನಿಲ ನೈಟ್ರೋಜನ್ನೊಂದಿಗೆ ಸೇರಿ ಅಮೋನಿಯಾ ಆಗುತ್ತದೆ. ಇದರ ರಾಸಾಯನಿಕ ಸಮೀಕರಣ 3H2 plus N2 give rise to 2NH3. ಎರಡನೇ ಹೇಳಿಕೆ, ಹೈಡ್ರೋಜನ್ ಸಲ್ಫೈಡ್ ಅನಿಲ ಗಾಳಿಯಲ್ಲಿ ಉರಿದು ನೀರು ಮತ್ತು ಸಲ್ಫರ್ ಡೈಆಕ್ಸೈಡ್ ಉಂಟು ಮಾಡುತ್ತದೆ. ಇದರ ರಾಸಾಯನಿಕ ಸಮೀಕರಣ 2H2S plus 3O2 gives rise to 2H2O plus 2SO2. ನಂತರ ಮೂರನೆಯ ಹೇಳಿಕೆ, ಬೇರಿಯಂ ಕ್ಲೋರೈಡ್ ಅಲ್ಯೂಮಿನಿಯಂ ಸಲ್ಫೇಟ್ನೊಂದಿಗೆ ವರ್ತಿಸಿ ಅಲ್ಯೂಮಿನಿಯಂ ಕ್ಲೋರೈಡ್ ಮತ್ತು ಬೇರಿಯಂ ಸಲ್ಫೇಟ್ನ ಪ್ರಕ್ಷೇಪ ಉಂಟು ಮಾಡುತ್ತದೆ. ಸರಿಯಾದ ರಾಸಾಯನಿಕ ಸಮೀಕರಣ 3BaCl2 plus Al2SO4 3 gives rise to 2AlCl3 plus 3BaSO4. ನಾಲ್ಕನೆಯ ಹೇಳಿಕೆ, ಪೊಟ್ಯಾಷಿಯಂ ಲೋಹ ನೀರಿನೊಂದಿಗೆ ವರ್ತಿಸಿ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲ ಉತ್ಪತ್ತಿ ಮಾಡುತ್ತದೆ. ಇದರ ಸರಿಯಾದ ರಾಸಾಯನಿಕ ಸಮೀಕರಣ
2K plus 2H2O gives rise to 2KOH plus H2. ಪ್ರಶ್ನೆ 6, ಈ ಕೆಳಗಿನ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಿ. ಮೊದಲ ಪ್ರಶ್ನೆ, HNO3 plus CaOH twice gives rise to CaNO3 twice plus H2. ಸರಿಯಾದ ಉತ್ತರ 2HNO3 plus CaOH twice gives rise to CaNO3 twice plus 2H2O. ಎರಡನೆಯ ಪ್ರಶ್ನೆ, NaOH plus H2SO4 gives rise to NaSO4 plus H2O. ಸರಿಯಾದ ಉತ್ತರ 2NaOH plus H2SO4 gives rise to Na2SO4 plus 2H2O. ಮೂರನೆಯ ಪ್ರಶ್ನೆ, NaCl plus AgNO3 gives rise to AgCl plus NaNO3. ಈ ಸಮೀಕರಣವು ಸರಿದೂಗಿದೆ. ಉತ್ತರ NaCl plus AgNO3 gives rise to AgCl plus NaNO3. ಪ್ರಶ್ನೆ 4, BaCl2 plus H2SO4 gives rise to BaSO4 plus HCl. ಸರಿಯಾದ ಉತ್ತರ BaCl2 plus H2SO4 gives rise to BaSO4 plus 2HCl. ಪ್ರಶ್ನೆ 7, ಈ ಕೆಳಗಿನ ಕ್ರಿಯೆಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ. ಮೊದಲನೇ ಕ್ರಿಯೆ, calcium hydroxide plus carbon dioxide gives rise to calcium carbonate plus ನೀರು. ಸರಿದೂಗಿಸಿದ ರಾಸಾಯನಿಕ ಸಮೀಕರಣ CaOH2 plus CO2 gives rise to CaCO3 plus H2O. ನಂತರ ಎರಡನೆಯ ಪ್ರಶ್ನೆ, ಸತು ಪ್ಲಸ್ ಬೆಳ್ಳಿಯ ನೈಟ್ರೇಟ್ ಗಿವ್ಸ್ ರೈಸ್ ಟು ಸತುವಿನ ನೈಟ್ರೇಟ್ ಪ್ಲಸ್ ಬೆಳ್ಳಿ. ಇದರ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ Zn2AgNO3 gives rise to ZnNO3 twice plus 2Ag. ಮೂರನೆಯ ಪ್ರಶ್ನೆ, ಅಲ್ಯೂಮಿನಿಯಂ ಪ್ಲಸ್ ತಾಮ್ರದ chloride gives rise to aluminium chloride plus ತಾಮ್ರ. ಇದರ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ZAl plus 3CuCl2 plus 2Al Cl3 plus 3Cu. ನಂತರ ಪ್ರಶ್ನೆ 4, barium chloride plus potassium sulphate gives rise to barium sulphate plus potassium chloride. ಇದರ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ BaCl2 plus K2SO4 gives rise to BaSO4 plus 2KCl. ಪ್ರಶ್ನೆ 8, ಈ ಕೆಳಗಿನವುಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ ಮತ್ತು ಪ್ರತಿಯೊಂದು ಕ್ರಿಯೆಯ ವಿಧವನ್ನು ಗುರುತಿಸಿ. ಮೊದಲ ಪ್ರಶ್ನೆ, potassium bromide plus barium iodide gives rise to potassium iodide plus barium bromide. ಸರಿದೂಗಿಸಿದ ರಾಸಾಯನಿಕ ಸಮೀಕರಣ 2KBr plus Bal2 gives rise to 2Kl plus BaBr2.
ಇದು ದ್ವಿಸ್ಥಾನಪಲ್ಲಟ ಕ್ರಿಯೆಗೆ ಉದಾಹರಣೆ. ಎರಡನೆಯ ಪ್ರಶ್ನೆ, ಸತುವಿನ ಕಾರ್ಬೋನೇಟ್ ಗಿವ್ಸ್ ರೈಸ್ ಟು ಸತುವಿನ ಆಕ್ಸೈಡ್ ಪ್ಲಸ್ ಕಾರ್ಬನ್ ಡೈಆಕ್ಸೈಡ್. ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ZnCO3 gives rise to ZnO plus CO2. ಇದು ವಿಭಜನಾ ಕ್ರಿಯೆಗೆ ಉದಾಹರಣೆ. ನಂತರದ ಪ್ರಶ್ನೆ, hydrogen plus chlorine gives rise to hydrogen chloride. ಇದರ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ H2 plus Cl2 plus 2HCl. ಇದು ಸಂಯೋಗ ಕ್ರಿಯೆಗೆ ಉದಾಹರಣೆ. ನಾಲ್ಕನೆಯ ಪ್ರಶ್ನೆ, ಮೆಗ್ನೀಷಿಯಂ ಪ್ಲಸ್ ಹೈಡ್ರೋಕ್ಲೋರಿಕ್ ಆಮ್ಲ gives rise to magnesium chloride plus hydrogen. ಸರಿದೂಗಿಸಿದ ರಾಸಾಯನಿಕ ಸಮೀಕರಣ Mg plus 2HCl gives rise to MgCl2 plus H2. ಇದು ಸ್ಥಾನಪಲ್ಲಟ ಕ್ರಿಯೆಗೆ ಉದಾಹರಣೆ. ಪ್ರಶ್ನೆ 9, ಅಂತರುಷ್ಣಕ ಕ್ರಿಯೆಗಳು ಮತ್ತು ಬಹಿರುಷ್ಣಕ ಕ್ರಿಯೆಗಳು ಎಂದರೇನು? ಉದಾಹರಣೆ ಕೊಡಿ. ಉತ್ತರ, ರಾಸಾಯನಿಕ ಕ್ರಿಯೆಗಳಲ್ಲಿ ಶಕ್ತಿ ಹೀರಿಕೆಯಾಗುವ ಕ್ರಿಯೆಗಳನ್ನು ಅಂತರುಷ್ಣಕ ಕ್ರಿಯೆಗಳು ಎನ್ನುವರು. ಉದಾಹರಣೆ, 2AgCl ಬೆಳ್ಳಿಯ ಕ್ಲೋರೈಡ್, ಇದು 2Ag ಅಂದರೆ ಬೆಳ್ಳಿ ಪ್ಲಸ್ Cl2 chloride ಆಗಿ ವಿಭಜನೆ ಆಗುತ್ತದೆ. ನಂತರ ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆಯಾಗುವ ಕ್ರಿಯೆಗಳನ್ನು ಬಹಿರುಷ್ಣಕ ಕ್ರಿಯೆಗಳು ಎನ್ನುವರು. ಉದಾಹರಣೆ, S sulphur plus O2 oxygen gives rise to sulphur dioxide plus ಉಷ್ಣಶಕ್ತಿ. ಪ್ರಶ್ನೆ 10, ಉಸಿರಾಟವನ್ನು ಬಹಿರುಷ್ಣಕ ಕ್ರಿಯೆ ಎಂದು ಏಕೆ ಪರಿಗಣಿಸಲಾಗಿದೆ? ವಿವರಿಸಿ. ಉತ್ತರ, ಉಸಿರಾಟ ಕ್ರಿಯೆಯಲ್ಲಿ ಗ್ಲೂಕೋಸ್ ನಮ್ಮ ದೇಹದ ಜೀವಕೋಶಗಳಲ್ಲಿ ಆಕ್ಸಿಜನ್ನೊಂದಿಗೆ ಸಂಯೋಗವಾಗಿ ಶಕ್ತಿಯನ್ನು ಒದಗಿಸುತ್ತದೆ. ಆದ್ದರಿಂದ ಉಸಿರಾಟವನ್ನು ಬಹಿರುಷ್ಣಕ ಕ್ರಿಯೆ ಎಂದು ಪರಿಗಣಿಸಲಾಗಿದೆ. ಪ್ರಶ್ನೆ 11, ವಿಭಜನಾ ಕ್ರಿಯೆಗಳು ಸಂಯೋಗ ಕ್ರಿಯೆಗಳಿಗೆ ವಿರುದ್ಧವಾಗಿವೆ ಎನ್ನುತ್ತಾರೆ, ಏಕೆ? ಈ ಕ್ರಿಯೆಗಳಿಗೆ ಸಮೀಕರಣಗಳನ್ನು ಬರೆಯಿರಿ. ಉತ್ತರ, ಒಂದು ಪ್ರತಿವರ್ತಕವು ಸರಳ ಉತ್ಪನ್ನಗಳಾಗಿ ವಿಭಜನೆಯಾಗುವ ಕ್ರಿಯೆಯನ್ನು ವಿಭಜನೆ ಕ್ರಿಯೆ ಎನ್ನುವರು. ಉದಾಹರಣೆ, CaCO3 calcium carbonate gives rise to CaO calcium oxide plus CO2 carbon dioxide ಆಗಿ ವಿಭಜನೆ ಹೊಂದುತ್ತದೆ. ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ಉತ್ಪನ್ನ ಉಂಟಾಗುತ್ತದೆಯೋ ಅಂತಹ ಕ್ರಿಯೆಗೆ ಸಂಯೋಗ ಕ್ರಿಯೆ ಎನ್ನುವರು. ಉದಾಹರಣೆ, CaO calcium oxide plus CO2 carbon dioxide ಇದೆರಡೂ ಸಹ ಸಂಯೋಗ ಹೊಂದಿ CaCO3 calcium carbonate ಆಗುತ್ತದೆ. ಈ ಎರಡೂ ಕ್ರಿಯೆಗಳು ಒಂದೇ ಆಗಿದ್ದರೂ ಇವುಗಳು ವಿರುದ್ಧ ದಿಕ್ಕಿನಲ್ಲಿ ಕ್ರಿಯೆಗೆ ಒಳಪಡುತ್ತವೆ. ಹಾಗಾಗಿ ಈ ಎರಡೂ ಕ್ರಿಯೆಗಳು ವಿರುದ್ಧವಾಗಿವೆ.
ನಂತರ ಪ್ರಶ್ನೆ 12, ಉಷ್ಣ, ಬೆಳಕು ಮತ್ತು ವಿದ್ಯುತ್ ಶಕ್ತಿಯ ರೂಪದಲ್ಲಿ ಶಕ್ತಿಯನ್ನು ಒದಗಿಸುವ ಮೂಲಕ ನಡೆಸುವ ವಿಭಜನಾ ಕ್ರಿಯೆಗಳಿಗೆ ತಲಾ ಒಂದೊಂದು ಸಮೀಕರಣ ಬರೆಯಿರಿ. ಉಷ್ಣ ಶಕ್ತಿಯ ರೂಪ CaCO3 calcium carbonate. ಈ ಕ್ಯಾಲ್ಸಿಯಂ ಕಾರ್ಬೋನೇಟಿಗೆ ಉಷ್ಣವನ್ನು ನೀಡಿದಾಗ CaO calcium oxide ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ವಿಭಜನೆ ಹೊಂದುತ್ತದೆ. ನಂತರ ಬೆಳಕಿನ ಶಕ್ತಿಯ ರೂಪ. ಇದಕ್ಕೆ ಉದಾಹರಣೆ 2AgCl ಬೆಳ್ಳಿಯ ಕ್ಲೋರೈಡ್. ಇದು 2Ag ಬೆಳ್ಳಿ ಪ್ಲಸ್ Cl2 chlorine ಆಗಿ ವಿಭಜನೆ ಹೊಂದುತ್ತದೆ. ನಂತರ ವಿದ್ಯುತ್ ಶಕ್ತಿಯ ರೂಪ. ಉದಾಹರಣೆ 2H2O gives rise to 2H2 plus O2. ನೀರಿನ ಮೂಲಕ ವಿದ್ಯುತ್ ಶಕ್ತಿಯನ್ನು ಹಾಯಿಸಿದಾಗ ಹೈಡ್ರೋಜನ್ ಪ್ಲಸ್ ಆಕ್ಸಿಜನ್ ಆಗಿ ವಿಭಜನೆ ಹೊಂದುತ್ತದೆ. ಪ್ರಶ್ನೆ 13, ಸ್ಥಾನಪಲ್ಲಟ ಕ್ರಿಯೆ ಮತ್ತು ದ್ವಿಸ್ಥಾನಪಲ್ಲಟ ಕ್ರಿಯೆಗಳ ನಡುವಿನ ವ್ಯತ್ಯಾಸವೇನು? ಈ ಕ್ರಿಯೆಗಳಿಗೆ ಸಮೀಕರಣಗಳನ್ನು ಬರೆಯಿರಿ. ಉತ್ತರ, ಒಂದು ಧಾತು ಸಂಯುಕ್ತದಲ್ಲಿನ ಇನ್ನೊಂದು ಧಾತುವನ್ನು ಪಲ್ಲಟಗೊಳಿಸುವ ಅಥವಾ ವಿನಿಮಯಗೊಳ್ಳುವ ಕ್ರಿಯೆಯನ್ನೇ ಸ್ಥಾನಪಲ್ಲಟ ಕ್ರಿಯೆ ಎನ್ನುವರು. ಉದಾಹರಣೆ Pb plus CuCl2 gives rise to PbCl2 plus Cu. ನಂತರ ಎರಡು ವಿಭಿನ್ನ ಅಣುಗಳು ಅಥವಾ ಅಣುಗಳ ಗುಂಪುಗಳು ವಿನಿಮಯಗೊಳ್ಳುವ ಕ್ರಿಯೆಯನ್ನು ದ್ವಿಸ್ಥಾನಪಲ್ಲಟ ಕ್ರಿಯೆ ಎನ್ನುವರು. ಉದಾಹರಣೆ PbNO3 twice plus 2Kl gives rise to Pbl2 plus 2KNO3.
ಪ್ರಶ್ನೆ 14, ಬೆಳ್ಳಿಯ ಶುದ್ಧೀಕರಣದಲ್ಲಿ ಬೆಳ್ಳಿಯ ನೈಟ್ರೇಟ್ ದ್ರಾವಣದಿಂದ ಬೆಳ್ಳಿಯನ್ನು ಪಡೆಯುವಾಗ ತಾಮ್ರದಿಂದ ಸ್ಥಾನಪಲ್ಲಟಗೊಳ್ಳುವುದನ್ನು ಒಳಗೊಂಡಿದೆ. ಇಲ್ಲಿ ನಡೆಯುವ ಕ್ರಿಯೆಯ ಸಮೀಕರಣವನ್ನು ಬರೆಯಿರಿ. ಉತ್ತರ Cu plus 2AgNO3 gives rise to 2Ag plus CuNO3 twice. ಪ್ರಶ್ನೆ 15, ಪ್ರಕ್ಷೇಪಣ ಕ್ರಿಯೆ ಎಂದರೇನು? ಉದಾಹರಣೆಗಳೊಂದಿಗೆ ವಿವರಿಸಿ. ಉತ್ತರ, ಪ್ರಕ್ಷೇಪವನ್ನು ಉತ್ಪತ್ತಿ ಮಾಡುವ ಯಾವುದೇ ಕ್ರಿಯೆಯನ್ನು ಪ್ರಕ್ಷೇಪಣ ಕ್ರಿಯೆ ಎನ್ನುವರು. ಉದಾಹರಣೆ Na2SO4 sodium sulphate plus BaCl2 barium chloride gives rise to BaSO4 barium sulphate plus 2NaCl sodium chloride. ಪ್ರಶ್ನೆ 16, ಆಕ್ಸಿಜನ್ ಪಡೆದುಕೊಳ್ಳುವುದು ಅಥವಾ ಕಳೆದುಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಪ್ರತಿಯೊಂದನ್ನು ಎರಡೆರಡು ಉದಾಹರಣೆಯೊಂದಿಗೆ ವಿವರಿಸಿ. ಉತ್ಕರ್ಷಣ, ಅಪಕರ್ಷಣ. ಉತ್ತರ, ಉತ್ಕರ್ಷಣ. ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ ಪಡೆದುಕೊಂಡರೆ ಅಥವಾ ಹೈಡ್ರೋಜನ್ ಕಳೆದುಕೊಂಡರೆ ಅದನ್ನು ಉತ್ಕರ್ಷಣ ಎನ್ನುವರು.
ಉದಾಹರಣೆ 2Cu plus O2 gives rise to 2CuO. ನಂತರ ಅಪಕರ್ಷಣ ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ ಕಳೆದುಕೊಂಡರೆ ಅಥವಾ ಹೈಡ್ರೋಜನ್ ಪಡೆದುಕೊಂಡರೆ ಅದನ್ನು ಅಪಕರ್ಷಣ ಕ್ರಿಯೆ ಎನ್ನುವರು. ಉದಾಹರಣೆ ZnO plus C gives rise to Zn plus CO. ನಂತರ ಪ್ರಶ್ನೆ 17, ಹೊಳಪುಳ್ಳ ಕಂದು ಬಣ್ಣದ ಎಕ್ಸ್ ಧಾತುವನ್ನು ಗಾಳಿಯಲ್ಲಿ ಕಾಸಿದಾಗ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಕಪ್ಪು ಬಣ್ಣದ ಸಂಯುಕ್ತವನ್ನು ಹೆಸರಿಸಿ. ಉತ್ತರ ಎಕ್ಸ್ ಧಾತು ತಾಮ್ರ ಮತ್ತು ಉಂಟಾದ ಕಪ್ಪು ವಸ್ತು ತಾಮ್ರದ oxide. 2Cu plus O2 gives rise to 2CuO. ಪ್ರಶ್ನೆ 18, ಕಬ್ಬಿಣ ವಸ್ತುಗಳಿಗೆ ಬಣ್ಣ ಬಳಿಯುವುದೇಕೆ? ಉತ್ತರ, ಕಬ್ಬಿಣದ ವಸ್ತುಗಳು ತುಕ್ಕು ಹಿಡಿಯುವುದನ್ನು ನಿಯಂತ್ರಿಸಲು ಕಬ್ಬಿಣದ ವಸ್ತುಗಳಿಗೆ ಬಣ್ಣ ಬಳಿಯುತ್ತಾರೆ. ಬಣ್ಣವು ಕಬ್ಬಿಣ, ಗಾಳಿ ಹಾಗೂ ನೀರಿನ ನಡುವಿನ ಪ್ರಕ್ರಿಯೆಯನ್ನು ನಿಯಂತ್ರಿಸುತ್ತದೆ. ಪ್ರಶ್ನೆ 19, ಎಣ್ಣೆ ಮತ್ತು ಕೊಬ್ಬು ಹೊಂದಿದ ಆಹಾರ ಪದಾರ್ಥಗಳ ಮೂಲಕ ನೈಟ್ರೋಜನ್ ಅನಿಲವನ್ನು ಹಾಯಿಸುತ್ತಾರೆ ಏಕೆ? ಉತ್ತರ, ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣಗೊಂಡಾಗ ಅವು ಕಮಟುತ್ತವೆ ಮತ್ತು ಅವುಗಳ ವಾಸನೆ ಮತ್ತು ರುಚಿ ಬದಲಾಗುತ್ತದೆ. ಗಾಳಿಯಲ್ಲಿರುವ ಆಕ್ಸಿಜನ್ ಜೊತೆ ಉತ್ಕರ್ಷಣ ಹೊಂದಿ ಆಹಾರ ಪದಾರ್ಥಗಳು ಕೆಡದಂತೆ ರಕ್ಷಿಸಲು ಕೊಬ್ಬು ಅಥವಾ ಎಣ್ಣೆಯನ್ನು ಹೊಂದಿರುವ ಆಹಾರ ಪದಾರ್ಥಗಳಿಗೆ ನೈಟ್ರೋಜನ್ ಅನಿಲವನ್ನು ಹಾಯಿಸುತ್ತಾರೆ. ಪ್ರಶ್ನೆ 20, ಒಂದೊಂದು ಉದಾಹರಣೆಯೊಂದಿಗೆ ಕೆಳಗಿನ ಪದಗಳನ್ನು ವಿವರಿಸಿ. ಕೊರೆಯುವಿಕೆ, ಕಮಟುವಿಕೆ. ಮೊದಲನೆಯದು ಕೊರೆಯುವಿಕೆ. ಲೋಹವು ತನ್ನ ಸುತ್ತಲಿನ ವಸ್ತುಗಳಾದ ತೇವಾಂಶ, ಆಮ್ಲಗಳು ಇತ್ಯಾದಿಗಳಿಂದ ಆಕ್ರಮಿಸಲ್ಪಟ್ಟಾಗ ಅದು ಕೊರೆತಕ್ಕೊಳಗಾಗುತ್ತದೆ. ಈ ಪ್ರಕ್ರಿಯೆಯನ್ನು ಕೊರೆಯುವಿಕೆ ಎನ್ನುವರು. ಉದಾಹರಣೆ, ಕಬ್ಬಿಣದ ವಸ್ತುಗಳನ್ನು ಗಾಳಿಯಲ್ಲಿಟ್ಟಾಗ ತುಕ್ಕು ಹಿಡಿಯುವುದು, ಬೆಳ್ಳಿಯು ಕಪ್ಪಾಗುವುದು ಮತ್ತು ತಾಮ್ರವು ಹಸಿರಾಗುವುದು. ನಂತರ ಕಮಟುವಿಕೆ. ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣಗೊಂಡಾಗ ಅವು ಕಮಟುತ್ತವೆ. ಅವುಗಳ ವಾಸನೆ ಮತ್ತು ರುಚಿ ಬದಲಾಗುತ್ತದೆ. ಈ ಕ್ರಿಯೆಯನ್ನು ಕಮಟುವಿಕೆ ಎನ್ನುವರು. ಉದಾಹರಣೆ, ದೀರ್ಘಕಾಲ ಹಾಗೆಯೇ ಇಟ್ಟ ಚಿಪ್ಸ್.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.